ನಾನು ಆದ್ಮೇಲೆ ಇನ್ನೊಬ್ಬ ನಾನು ನನ್ನ ತಲೆಯಲ್ಲಿಲ್ಲ ಸುಳ್ಳು ನೂರು ಸಾರಿ ಹೇಳಿದ್ರು ಸುಳ್ಳೇ ಸುಳ್ಳನ್ನು ನಿಜ ಅಂತ ಹೋಗಿ ಏನಾದರೂ ಪರಿಸ್ಥಿತಿ ಇವತ್ತು ಲೋಕಸಭೆ ಅಧಿವೇಶನ ನಡೀತಾ ಇದ್ದಂತ ಓದಿದ್ದೀರಿ ರಮೇಶ್ ಅವರೇ ಅದಕ್ಕೋಸ್ಕರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ಎಕ್ಸ್ ಎಕ್ಸ್ಪ್ರೆಕ್ಸು ಮತ್ತೊಂದು ಎಕ್ಸ್ಪ್ರೆಕ್ಸ್ ಎಲ್ಲ ಹೋಗಿದೆ ಎಷ್ಟು ವರ್ಷ ಆಗಿತ್ತು ಕುಕ್ಕೆಯಿಂದ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಎಲೆಕ್ಟ್ರಿಫಿಕೇಶನ್ ಆಗಬೇಕಾಗಿತ್ತು ಬ್ರಿಟಿಷ್ ಕಾಲದ್ದು ವ್ರೆನವ್ರೆ ಪ್ರಿಟಿಸ್ನೋ ಕಾಲದ್ದು ಮಾಡಿದರೆ ಎಲೆಕ್ಟ್ರಿಕೇಷನು ಸೋಮಣ್ಣ ಬರಬೇಕಾಯ್ತು ಒಂದೊಂದು ಸಣ್ಣದೊಂದು ಒಂದು ಸ್ಟೇಷನ್ ಮಾಡಿರಲಿಲ್ಲ ಒಂದು ಇದಕ್ಕೆ ಕೆ ಬಿ ಬೆಸ್ಕಾಮ್ನವರು ಏನೇನು ಆಗ್ತಾ ಇದೆ ಬನ್ನಿ ತೋರ್ಸ್ಕೊಂಡು ಬರ್ತೀನಿ ಅದಕ್ಕೋಸ್ಕರವಾಗಿ ಟ್ರೈನ್ ಓಡಬೇಕಾದ್ರೆ ಟ್ರ್ಯಾಕು ಬೇಕು ಸವಲತ್ತು ಬೇಕು ಟ್ರ್ಯಾಕ್ ಇದ್ರೆ ಓಡಿಸೋದು ಭಾರಿ ಸುಲಭ ಟ್ರ್ಯಾಕನ ಮೇಲೆ ಓಡಿಸೋದು ಸುಲಭದ ಕೆಲಸ ಇಲ್ಲ ಟ್ರೈನ್ ಏನಿದ್ರು ಟ್ರ್ಯಾಕ್ ಮೇಲೆ ಹೋದ್ರೆ ಮಾತ್ರ ಟ್ರೈನು ಬಾಯಿನಲ್ಲಿ ಹೇಳ್ದಂಗೆಲ್ಲ ಟ್ರೈನ್ ಓಡಲ್ದು ರಮೇಶನ ಭೇದ ಮಾಡ್ಕೊಳ್ಳೋಣ ಇನ್ಮೇಲೆ ಸ್ವಲ್ಪ ಬದಲಾವಣೆ ಆಗು ದಯವಿಟ್ಟು ಬದಲಾವಣೆ ಆಗು ಅಲ್ಲ ಅಲ್ಲ ಒಂದು ನಿಮಿಷ ಅದಿರಲಿ ನಾನು ಯಾಕೆ ಇದು ಹೇಳ್ತೀನಿ ಅಂದರೆ ರಾಜಕಾರಣ ನಮ್ಮ ಅಪ್ಪನ ಆಸ್ತೀನೋ ಅಲ್ಲ ನಮ್ಮ ತಾತನ ಆಸ್ತಿನೂ ಅಲ್ಲ ನಮ್ಮಂತವ್ರು ಸುಮಾರು ಜನ ಬಂದವ್ರೆ ಸುಮಾರು ಜನ ಹೋಗೋವ್ರೆ ಒಂದು ಎಂ ಪಿ ಕಚೇರಿ ಇರಲಿಲ್ಲ ಗೊತ್ತೇಂತಾರೋ ಮಾತಾಡ್ತೀರ ನೀವು ಅದು ಎಲ್ಲಿ ಮಾಡಿದ್ದೀನಿ ನೀವು ರೈಲ್ವೆ ಟೇಷನ್ ಬರ್ತೇನೆ ಮಾಡಿದ್ದೀನಿ ನಂದೆಲ್ಲ ಇದು ಜನಗಳು ಯಾರೋ ಬರ್ತಾರೆ ಏನೋ ಒಂದಷ್ಟು ಅನುಕೂಲ ಆಯ್ತವೆ ಇನ್ನೊಬ್ಬರಿಗೆ ಹೆದರ್ಕೊಂಡು ಜೀವನ ಮಾಡೋಕ್ಕೆ ನಾನು ಬಂದಿಲ್ಲ ಹಾಂ ನಾನು ಬೆಂಗಳೂರು ನಾನು ಇಲ್ಲಿ ಯಾವ ರಾಜಕಾರಣ ಮಾಡೋಕ್ಕೂ ಬಂದಿಲ್ಲ ನಾನು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು ನಾನು ಇತಿಮಿತಿಯಲ್ಲಿ ಏನಿದೆ ಅದು ಮಾಡ್ತೀನಿ ನಿಜ ನಮ್ಮದೇ ಸರ್ಕಾರ ಇದ್ದಾಗ ಆಡಳಿತ ವ್ಯವಸ್ಥೆ ಬೇರೆ ಇರ್ತದೆ ಬೇರೆ ಬೇರೆ ಸರ್ಕಾರಗಳಿದ್ದಾಗ ಅದರದ್ದಾದಂಥ ಒಂದು ಆಡಳಿತ ಇರ್ತದೆ ಅದಕ್ಕೋಸ್ಕರವಾಗಿ ನಿಮ್ಮ ಬೇಡಿಕೆಗಳೇನಿದೆ ನಾನು ಅದನ್ನು ಬಂದು ಕಳಿಸ್ತೀನಿ ತುಮಕೂರು ಹಾಸನ ನಡುವೆ ಮೇಮೋ ಟ್ರೈನ್ ಆಗೋದಿಲ್ಲ ಯಾಕೆ ಆಗೋದಿಲ್ಲ ಅಂದರೆ ತುಂಬ ದೂರ ಆಯ್ತದೆ ಎರಡು ಸ್ಟೇಷನು ಮೂರು ಸ್ಟೇಷನ್ ನಾನು ತೆಪ್ ತಕ್ಷಣಕ್ಕೆ ಕಿಪ್ತೂರು ಅರಳಗುಕ್ಕೆ ತುಮಕೂರು ಮತ್ತು ಬೆಂಗಳೂರು ಇನ್ನೊಂದು ಮೇಮೋ ಟ್ರೈನನ್ನು ಈಗಾಗಲೇ ಮಾಡೋದಕ್ಕೆ ಏನೇನು ಮಾಡ್ತಾಯಿದ್ದೀನಿ ಅದಲ್ದಿರ ಶಿವಮೊಗ್ಗಕ್ಕೆ ನಾನು ಬಂದ ಮೇಲೆ ಎರಡು ಟೈಮ್ ಮುಟ್ಟು ಅದು ಹೇಳಿ ನೀವು ತಿರುಪತಿಗೆ ಚಿಕ್ಕಮಂಗ್ಳೂರಿಂದ ಯದ್ಮಾರೇ ಕನಸು ಐವತ್ತು ವರ್ಷದ ಕನಸು ಇವಾಗ ಇದು ಕಾನಾಪುರದಿಂದ ದೆಹಲಿಗೆ ಮುಂದಿನ ವಾರ ಓಪನ್ ಮಾಡ್ತಾ ಇದ್ದೀನಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಕೆಲಸ ನಿಂತಂದಿದ್ದು ಮೂವತ್ತು ವರ್ಷ ನಲ್ವತ್ತು ವರ್ಷ ಕುರ್ತ್ಕೊಂಡು ಮಾಡಿ ಮಟ್ಟಿ ನನ್ನ ನಲವತ್ತೈದು ವರ್ಷದ ಅನುಭವವನ್ನು ಹಂಚಿಕೆ ಮಾಡಿಕೊಂಡು ಇಪ್ಪತ್ತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನು ನೀವು ಕೊಟ್ಟಿರೋ ಓಟ್ಗೆ ಇಡೀ ದೇಶಕ್ಕೆ ಒಂದಷ್ಟು ಕೆಲಸ ಮಾಡ್ತಾಯಿದ್ದೀನಿ ರೀ ತುಮಕೂರು ಜನರ ದೊಡ್ಡತನವನ್ನು ವಿಶ್ವಕ್ಕೆ ಪರಿಚಯ ಮಾಡಿಸಿದ್ದೀನಿ ರೀ ಬಂದಾಪುಟ ಪುಟ ಆಗಿಲ್ಲ ರೀ ನಾನು ಆಗಿದ್ದೆ ನಮಸ್ತೆ ಒಂದು ಅಕ್ರಿಸಿಯೇಷನ್ ಮಾಡಿ ಅಲ್ಲೆಲ್ಲ ಒಂದು ಸಣ್ಣ ಪುಟ್ಟ ಇರ್ತದೆ ಯಾರು ಓಡಾಡೋಕ್ಕೆ ತಯಾರಾಗಿಲ್ಲ ನಾವೇ ಮಾಡಬೇಕು ನಮ್ದೆಲ್ಲ ಇದು ಅವ್ನ ಹೊಟ್ಟೋಗಿಡಿಯ ಮೇಲೆ ಮಾಡಿಕೊಡುವ ಈ ರೀತಿಯಾದ ಭಾವನೆಗಳು ಚರ್ಚೆಗಳು ಅಂತ ರಮೇಶ್ ಅವರೇ ನಿಮ್ಮಂಥವರು ಸ್ವಲ್ಪ ಕಠಿಣ ಮಾತಾಡೋದು ಕಲ್ತ್ಕೊಳ್ಳಿ ದಯವಿಟ್ಟು ಕಲ್ತ್ಕೊಳ್ಳಿ ನನ್ನ ಸಿನ್ಸಿಯರ್ ರಿಕ್ವೆಸ್ಟು ನಿಮಗೆ ಇಬ್ಬರಿಗೂ ಯಾವುದೇ ವ್ಯಕ್ತಿ ಹೃದಯದಿಂದ ಮಾತಾಡಬೇಕಾಯ್ತದೆ ರಮೇಶ್ ನಿಮ್ಮ ಕಾರ್ಯಕ್ರಮ ನಾನು ಎರಡು ಸಾರಿ ಮುಂದಕ್ಕೆ ಹಾಕ್ತೆ ಅಂದ್ಬಿಟ್ಟು ನಮ್ಮ ಮಹೇಶು ಎರಡು ಮೂರು ಸಾರಿ ಹೇಳಿದ್ರು ನನಗೆ ಇವತ್ತು ಬರೋಕ್ಕೆ ನನಗೆ ಇಲ್ಲ ನನ್ನ ಮನೇಲಿ ಆ್ಯಕ್ಚುಲಿ ನಮ್ಮ ಶ್ರೀಮತಿಯವ್ರಿಗೆ ಆರೋಗ್ಯ ಇಲ್ಲ ಅವ್ರು ಕರ್ಕೊಂಡು ಹಾ ಆಸ್ಪತ್ರೆಗೆ ಹೋಗ್ಬೇಕು ಒಂದು ಮೂರು ಗಂಟೆಗೆ ಫಿಕ್ಸ್ ಮಾಡಿದ್ದೀನಿ ಅದಕ್ಕೋಸ್ಕರವಾಗಿ ಟಿಪ್ ತುಮಕೂರು ಹಾಸನ ಮತ್ತು ಬೆಳಿಗ್ಗೆ ನಿಮ್ಮ ಟೈಮಿಂಗ್ಸ್ ಹೇಳಿದ್ದೀರಿ ನಮ್ಮ ಏನಾಗಿದೆ ಟೈಮಿಂಗ್ಸು ಯಶವಂತಪುರ ನಡೀತಾ ಇದೆ ನಾನ್ನೂರು ಕೋಟಿ ರೂಪಾಯಿ ಕೆಲಸ ಇದು ನಮ್ಮ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ನಡೀತಾ ಇದೆ ಮಧ್ಯದಲ್ಲಿ ಎಲ್ಲ ಸ್ಟೇಷನ್ಗಳು ಕೆಲಸ ನಡೀತಾವೆ ನಮ್ಗೆ ಆ ಟೈಮ್ನಲ್ಲಿ ನಮಗೇನಾಗಿದೆ ಟ್ಯಾಬ್ಗಳು ಸಿಗೋದು ಭಾರಿ ಕಷ್ಟ ಆಗಿದೆ ಅದಕ್ಕೋಸ್ಕರ ಸ್ವಲ್ಪ ತೊಂದರೆ ಇದೆ ಇವಾಗ ಸಂಗೊಳ್ಳಿ ರಾಯಣ್ಣ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ನಮ್ಮ ಬೆಂಗಳೂರಿನ ಏರ್ಪೋರ್ಟ್ ಏನಿದೆ ಅದಕ್ಕಿಂತ ವಿಭೂನ್ನವಾಗಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ಏರ್ಪೋರ್ಟು ಏನು ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ಆಗ್ತಾ ಇದು ಯಾರು ಬಯಸಿದ್ರು ಇದು ಯಾರಿಗಾದ್ರು ಜಾಸ್ತಿ ಅನುಕೂಲ ಅಂದರೆ ಅದು ಮೊದಲನೇದು ತುಮಕೂರು ಅಥ್ಯಾ ಇಲ್ಲಿ ಯಾವುದೇ ಇದೆ ಕೊಡ್ರಿ ಒಂದು ಕೋಟಿಗೆ ನಾನು ಬಾಕಿದ್ದೆಲ್ಲ ಬಂಡವಾಳ ಹಾಕ್ತೀನಿ ಅಲ್ಲಿ ಜಾಗ ಎಲ್ಲಿ ಹುಡ್ಕೋದಾಗಿದೆ ನಮಗೆ ಇನ್ನೂ ನಾಲ್ಕೈದು ನಮ್ಮ ಇದು ಬೇಕು ಪ್ಲಾಟ್ಫಾರಮ್ಗಳು ಬೇಕು ನಮಗೆ ಎಲ್ಲಿ ಮಾಡ್ತೀರಾ ಪ್ಲಾಟ್ಫಾರಮ್ಮು ಎಲ್ಲಿದೆ ಜಾಗ ಇದ್ದ ಜಾಗ ಯಾರು ತಿನ್ಕೋಬಿಟ್ಟವ್ರೆ ಇದು ನೆನಪೇ ಸಿಟ್ಟು ಬರ್ತದ ನಾನೇನು ಮಾಡಲಿ ಒಂದು ವರ್ಷ ಎರಡು ತಿಂಗಳಲ್ಲಿ ನಾನು ಒಂದಷ್ಟು ಎಲ್ಲ ಒಂದು ಕಡೆ ಡಾಕ್ಟ್ರೇಟ್ ಮಾಡೋಕ್ಕೆ ಟ್ರೈ ಇದ್ದೀನಿ ಡಾಕ್ಟ್ರೇಟು ಆಯ್ತಾಯಿಲ್ಲ ಏನೂ ಆಯ್ತಾಯಿಲ್ಲ ಎಲ್ಲಿ ನಿಂತಿದ್ದೀನೋ ಅಲ್ಲೇ ನಿಂತಿದ್ದೀನಿ ಅದಕ್ಕೋಸ್ಕರವಾಗಿ ಬೆಳಿಗ್ಗೆ ಎಂಟು ಗಂಟೆಗೆ ನಿಜ ಬೇರೆ ಬೇರೆ ಟೈಮ್ಗಳಲ್ಲಿ ಇದಾಗ್ತದೆ ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ ಅಧಿಕಾರಿಗಳು ನಾನು ಹೇಳ್ತೀನಿ ಇವತ್ತು ಅವ್ರ ಹತ್ರ ಕುಳಿತುಕೊಡಿ ನೀವು ಯಾರಾದರೂ ಒಂದು ಕೊಡಿ ನಿಮ್ಮನ್ನೇ ಒಂದು ನಂಬರ್ ಮಾಡ್ತೀನಿ ಅದಾಯಿತು ಇದ್ದೇ ತೆಗೆದು ತಗದು ಬಿಸಾಕಿದ್ದೀವಿ ಇವಾಗ ಯಾವುದೋ ಇಟ್ಕೊಂಡು ನಮಗೆ ಆಗಬೇಡ ಇವಾಗ ಆಗಬೇಕು ವರ್ಷ ಮೂರು ಒಂದೊಂದು ಸಾರಿ ರಿವ್ಯೂ ಆಗಬೇಕು ಹಾಂ ಮತ್ತೆ ಇಲ್ಲ ಆದರೆ ನಾಳೆ ಬೆಳಗ್ಗೆ ನಾನು ಸುಮ್ಮನೆ ಹೂವು ಅಂದ್ರೆ ನಾನು ಒಳಗಡೆಗೆ ಹೋಗೋಕ್ಕಾಗೋದು ತೊಂದರೆ ಕೊಡ್ತಾರೆ ಜನಗಳ ಹತ್ರ ಅಂತ ಅಂದ್ಬಿಟ್ಟು ನಾಲ್ಕು ಜನ ಹೇಳಿದ್ರೆ ನಾನು ಅಂಥವ್ನಲ್ಲ ಯಾವತ್ತೂ ಕೂಡ ಇಂಥ ಕೆಲಸಗಳು ನಿಂತ ನೀರಾಗಬಾರ್ದು ಇದು ಅಯ್ಯೋ ನೀರಾಗಬೇಕು ಬುದ್ಧಿವಂತರು ನೂರಾರು ಜನ ಇದ್ದಾರೆ ಎಲ್ಲರಿಗೂ ಎಲ್ಲ ಸಿಗೋದಿಲ್ಲ ಇದ್ದವನೇ ಇರಬೇಕು ಅಂತ ನನ್ನ ತಲೆನೂ ಇಲ್ಲ ಬದಲಾವಣೆ ಆಗಬೇಕಾಗಿದೆ ಜಗತ್ತೇ ಏಮಾದು ಇಲ್ಲ ರೀ ರಮೇಶ್ ಅವರೇ ನೀವು ಇಲ್ಲೇ ಇರ್ತೀರಾ ನೀವು ಒಂದಿನ ನಮ್ಮ ಜೊತೆಗೆ ಗೊತ್ತಿಲ್ಲಲ್ವ ಒಳಗೊಳಗೆ ಎಲ್ಲಿ ಹೋಗ್ಬೇಕಲ್ಲ ಹೋಗ್ತೀವಿ ಹೋಗಿ ಹೋಗ್ತೀವಿ ನಾವೆಲ್ಲ ಏನು ಹೋಗಿದ್ದೀವಿ ಅದು ನಮ್ಮ ಅಜ್ಜೆ ಗುರುತುಗಳು ಪೂಜಾ ಸ್ವಾಮೀಜಿರ ಸರಿನ ರಾಜ್ಯ ಸರ್ಕಾರದ ಕಿತ್ತಾಟ ಮಾಡಿ ಏನೋ ಮಾಡಿ ಇವಾಗ ಅಲ್ಲಿಂದ ಇಲ್ಲಿ ಬಂದಿದೆ ಅಲ್ಲಿ ಎಷ್ಟು ಇಲಾಖೆಗಳಿಂದ ಎನ್ ಓ ಸಿ ತರಿಸ್ಬೇಕು ಅಂದ್ರೆ ಬದು ಎಷ್ಟು ಕಷ್ಟ ನನಗೆ ಗೊತ್ತು ನನಗೆ ಇಷ್ಟೊಂದು ಕಷ್ಟ ಅಂತ ನನಗೆ ಗೊತ್ತಿದ್ದ ದೇವರಾಡೆ ಆ ಗುರುಗಳು ದಿನ ಪೂಜೆ ಮಾಡ್ತೀವಿ ಹಂಗೆ ಸೂನ್ಯ ಕೊಡುವೆ ಎಲ್ಲ ಒಂದು ಹಂತಕ್ಕೆ ಬಂದಿದೆ ಇನ್ನೊಬ್ಬದು ಎರಡು ಡಿಪಾರ್ಟ್ಮೆಂಟ್ ಬರಬೇಕು ಅದು ಆದ ತಕ್ಷಣ ಟೆಂಡ್ರಾಗಿ ವರ್ಕ್ ಕೂಡ ಇಶ್ಯೂ ಮಾಡಿದ್ದೀನಿ ಅದನ್ನು ಮಾಡಿದ ತಕ್ಷಣ ಕೆಲಸನ ಕೂಡ ಪ್ರಾರಂಭ ಮಾಡ್ತೀವಿ ಒಂದು ಎಷ್ಟು ಮಟ್ಟಿಗೆ ದುರಂತ ಅಂದರೆ ನಾನು ಆ ಮಲ್ಲಸಂದ್ರಾಯಿಂದ ತುಮಕೂರು ಬಂಡ ಬಟ್ವಾಡಿನೂ ಯಾವುದಾದ್ರೂ ಬಂಡ್ ಅಲ್ಲಿವರೆಗೂ ಒಂದು ಎಂಬತ್ತೈದು ನೂರು ಕೋಟಿ ಒಂದು ಸಾರಿ ನಡ್ಕರಿ ಹೇಳಿ ಒಟ್ಟು ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿನೋ ಗುಬ್ಬಿಯಿಂದ ಏಳು ಗಂಟೆ ಮಾಡಿದ್ವಿ ಆ ಟೆಂಡ್ರಿಗೆ ಯಾವನೋ ಪುಣ್ಯಾತ್ಮ ಮೂವತ್ನಾಲ್ಕು ನಾಲ್ಕು ಪಾಯಿಂಟ್ ಏಳು ಏಳು ಪರ್ಸೆಂಟ್ ಬಿಲ್ವಾಗ್ತವನಿ ಮೂವತ್ತ ಐದು ಪರ್ಸೆಂಟ್ ಬಿಲೋ ಬಿಲ್ವನೇ ಅದು ಸಿಮೆಂಟ್ ಕಾಂಕ್ರೀಟ್ ರೋಡು ಇನ್ನ ಎಕ್ಸ್ಟ್ರಿಮೆಟ್ಟಿಗೆ ಕೆಲಸ ಆಗೋದು ನೀವು ವ್ಯವಸ್ಥೆ ಮಾಡ್ರಿ ಇದನ್ನ ಹೇಳಿದ ತಕ್ಷಣ ಸಿಟ್ಟು ಮಾರ್ಕೊಂಡ್ರೆ ನಾನೇನು ಮಾಡಲಿ ಅಲ್ಲಲ್ಲಿ ಅಲ್ಲಲ್ಲೇ ನೀವೆಲ್ಲ ಮಾತಾಡಬೇಕಾಯ್ತದೆ ಗೌಡ್ರೆ ಕಷ್ಟ ಆಯ್ತದೆ ಮೂವತ್ತು ನಾಲ್ಕು ಪಾಯಿಂಟ್ ಏಳು ಎರಡು ಪರ್ಸೆಂಟು ಅದಕ್ಕೆ ನಾನು ನಿಮ್ಮ ಕೆಲವು ಅವಶ್ಯಕತೆಗಳೇನಿದೆ ಬಾರಸವಾಳಿ ಶಿವಮೊಗ್ಗ ಇಲ್ಲಪ್ಪ ಒಂದು ನಿಮಿಷ ಹಾಂ ನೋಡಿ ಒಳ್ಳೆಯ ಕೆಲಸ ಮಾಡಿದ್ವಿ ಒಂದೇ ಭಾರ ಟ್ರೈನು ಸಾಯಂಕಾಲ ಹೋದ ಮೇಲೆ ಎಂಟು ಗಂಟೆ ಒಂಬತ್ತು ಗಂಟೆ ಆಯ್ತದೆ ರಾತ್ರಿ ಒಂದು ಟ್ರೈನ ಪೂರ್ತಿ ಮುಗಿಸೋಕ್ಕೆ ಕ್ಲೀನಿಂಗಿಂದ ಹಿಡಿದು ಚೆಕ್ ಮಾಡಿ ಚಟ್ನಿಗಳೆಲ್ಲ ಇದು ಮಾಡಿ ತಾಂತ್ರಿಕವಾಗಿ ಆಗಿ ಮತ್ತೆ ಬೆಳಿಗ್ಗೆ ಹೋಗ್ಬೇಕಲ್ಲ ಸರ್ಟಿಫಿಕೇಟ್ ಆಗಬೇಕದು ವಾರಕ್ಕೊಂದಿನ ಅದು ಕೂಡ ಕಬಡ ಸ್ವಾಮಿ ಎಲ್ಲ ಒಂದು ಕಡೆ ಬೇಕಲ್ಲ ನಾವು ಮನಸ್ಸಿಗೆ ಹೋರಾಡೋದ ಆಯ್ತೀವಿ ಪಯಸ್ ಆಯ್ತಂಗೆಲ್ಲ ಏನು ವಯಸ್ಸು ಆಯ್ದಂಗೆಲ್ಲ ಏನೆಲ್ಲ ಕಾಯಿಲೆ ಬರ್ತೀವಿ ಅದಕ್ಕೂ ಕೂಡ ಆಯ್ತದೆ ವಾರದಲ್ಲಿ ಒಂದಿನ ಅವತ್ತು ಏನು ಮಾಡ್ಬೋದು ಆಲ್ಟ್ರನೇಟಿವ್ ಏನಾದ್ರು ಒಂದು ಅರೇಂಜ್ ಮಾಡಿ ಅಂತ ಹೇಳ್ಬೋದು ಅಷ್ಟೇ ನಾನು ತಿಳ್ಕೊಂಡಿದ್ದು ಮಾಡೋಕ್ಕಾಗೋದಿಲ್ಲ ಮೊನ್ನೆ ನಾನು ಹೋಗಿದ್ದೆ ಅಯ್ಯ ಸಿ ಟಿ ಹೋಗಿದ್ದೆ ಎಲ್ಲ ಕಡೆ ಇಡೀ ದೇಶ ಸುತ್ತಾಡ್ತಾ ಇದ್ದೀನಿ ನಿಜ ನಾನೆಲ್ಲ ಸುತ್ತಾಡ್ತಾ ಇರೋದು ಸುತ್ತಾಡ್ಸೋದಕ್ಕೆ ದಾರಿ ತೋರಿಸ್ತಾರೆ ಪ್ರೈಸ್ ಪ್ರಧಾನಮಂತ್ರಿಗಳು ಮೊನ್ನೆ ಒಂದೇ ಬಾರ ಟ್ರೈನ್ಗೆ ಬೆಂಗಳೂರು ಬಂದರು ನಾನು ಅವರನ್ನು ನನ್ನದಾದಂಥ ಅನುಭವದ ಮಾತಿನಲ್ಲಿ ಹೋಲಿಕೆ ಮಾಡಬೇಕೋ ಮಾಡಿದೆ ಇಡೀ ವಿಶ್ವ ಒಪ್ಕೋತದೆ ಇಡೀ ಕರ್ನಾಟಕ ಹೋಗ್ತದೆ ಆಗ ನಮ್ಮ ಹತ್ರ ಎಲ್ಲ ಒಂದು ಐದಾರು ಪರ್ಸೆಂಟು ಅವಶ್ಯಕತೆ ಐತಾ ಮಲ್ಬೋದು ನಿದ್ರೋದು ಮಾಡೋದು ಹಾಕ್ಬೇಕಾ ಈ ವ್ಯವಸ್ಥೆಯಲ್ಲಿ ಇದ್ರೆ ಸೋಮಣ್ಣ ಇನ್ನೇನಣ್ಣ ಆಯ್ತೀರಾ ನೀವೆಲ್ಲ ಇದನ್ನ ಸ್ವಲ್ಪ ಬಿಡಬೇಕಾಯ್ತದೆ ವಿಶಾಲವಾದ ಮನೋಭಾವ ಭಾವನೆಯಲ್ಲಿ ಸ್ವೀಕಾರ ಮಾಡಬೇಕಾಯ್ತದೆ ರಾಜಕಾರಣ ಯಾರ್ದು ಯಾವುದೋ ಅಲ್ಲ ಯಾವುದೋ ಜನ್ಮ ಪುಣ್ಯ ಎರಡು ಕಡೆ ಸೋತೋ ನಿಜ ಆದರೆ ನನಗೆ ಇಲ್ಲಿ ಕಳಿಸಿದ್ದು ಭಾರತ ಸರ್ಕಾರ ಆದ ನಮ್ಮ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ಇಲ್ಲೇನ್ರಿ ಗೌಡ್ರೆ ಈ ಆತ ಬಂದು ಮಾತ್ರ ನಿಂತು ಗೊತ್ತಿ ನಂಜಿದ್ದೇನು ರೀ ಕೇಳಿದ್ದೇನಪ್ಪ ರಮೇಶ್ ನೀನು ಮಾತಾಡಿಸಿದ್ದೇನಪ್ಪ ಮಾತಾಡಿಸಿದ್ದು ನಿಮ್ಗೆ ಯಾರಿಗಾದ್ರು ಕಳಿಸಿದ್ರು ಬಂದೆ ಎಲ್ಲರಿಗೂ ಕೊಟ್ಟಾಗ ನನಗೂ ಓಟ್ ಕೊಟ್ಟಿದ್ದಾರೆ ಎನ್ ಡಿ ಎ ಅಭ್ಯರ್ಥಿ ಆದ ಜನತಾದಳದವರು ಕೂಡ ನಮ್ಮ ಕಾಯ ವಾಚ ಮಾನಸ ಪ್ರಾಯಶಃ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಕೈ ಜೋಡ್ಸಿದ್ರು ಜೋಡಿಸೋದ ಇಲ್ಲೂ ನೀ ಗೌಡ್ರೆ ಇಪ್ಪತ್ತೊಂಬತ್ತು ಸಾವಿರ ನಿಮ್ಮ ಊರು ನೀಡಿ ಬರೋದಾ ಬರೋದಾ ಗೌಡ್ರೆ ಹೇಳಿ ತಾವೇನೆ ಎಲ್ಲ ಇರ್ತವೆ ಅದಕ್ಕೋಸ್ಕರವಾಗಿ ಇದನ್ನು ಏನಾರು ಮಾಡೋಣ ನಾನು ನೆಕ್ಸ್ಟ್ ಮೀಟಿಂಗ್ ಕರಿತಿನಲ್ಲಿ ನಿಮ್ಮನ್ನು ಕರೆಸ್ತೀನಿ ನಿಮ್ಮನ್ನು ಕರೆಸ್ತೀನಿ ನನ್ನ ಇಲ್ಲಿ ಇಲ್ಲಿಗೆ ಒಬ್ಬರನ್ನ ನಾನೇ ಒಬ್ಬರು ಅಪಾಯಿಂಟ್ ಮಾಡೋದಕ್ಕಿದೆ ನಮ್ಮಮ್ಮ ಹಿರಿಯರಾದ ಬಸವರಾಜಣ್ಣವ್ರು ಯಾರಿಗೋ ಹೇಳೋದು ನಾನು ನೋಡಿದೆ ಸುಮಾರು ವರ್ಷದಿಂದ ಅವನೇ ಅವನೇ ಅದಕ್ಕೆ ಇನ್ನಾರು ಬದಲಾವಣೆ ಮಾಡೋಣ ಅವ್ರ ಹತ್ರ ಮಾತಾಡ್ಬಿಟ್ಟು ಅಂತ ಸುಮ್ಮನೆ ಇದ್ದ ಯಾಕಂದರೆ ಎಲ್ಲವೂ ಕೂಡ ಕಾಲ ಎಲ್ಲ ಇದೆ ಪಕ್ವಾಗುವ ಸಂದರ್ಭದಲ್ಲಿ ಕೆಲವು ಬದಲಾವಣೆಗಳು ಆಡಬೇಕಾಗ್ತದೆ ಇವತ್ತು ಇನ್ನೊಂದು ಎಂಟತ್ತು ಎಕರೆ ಜಾಗ ನಮ್ಗೆ ಏನಾದ್ರು ನಮ್ಮ ಜಾಗ ಪೂರ್ತಿ ನಮ್ಮದೇ ಇದ್ದಿದ್ರೆ ಒಂದು ಸಾವಿರ ಕೋಟಿ ರೂಪಾಯಿನ ಕೆಲಸ ಇಲ್ಲಿ ತರ್ತಾ ಇದ್ದೆ ನಾನು ಏನಿವತ್ತು ನಮ್ಮಲ್ಲಿ ಬೆಂಗಳೂರಿನಲ್ಲಿ ಟ್ರೈನ್ಗಳು ನಿಲ್ಲಿಸ್ಕೊಡೋದಕ್ಕೆ ರಾತ್ರಿ ಹೊತ್ತು ಒಂದೇ ಬಾರ ಟ್ರೈನ್ಗಳು ಇದಾಗ್ತೀರಾ ಅಲ್ಲಿಂದ ಇಲ್ಲಿ ಬರೋದು ನಲ್ವತ್ತು ನಿಮಿಷ ಸರ್ ನಾನು ಏನೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ ಕೇರಿ ಹತ್ರ ಮತ್ತು ನಮ್ಮದಲ್ಲ ಸಿಮೆಂಟ್ ಗೋಡ ನೀವೆ ಸುತ್ತಮುತ್ತ ಹಳ್ಳಿಗಳು ಇನ್ನೊಂದು ಇಪ್ಪತ್ತು ವರ್ಷ ಆದರೆ ಬೆಳೆದೊಯ್ತವೆ ಅಲ್ಲಿ ಯಾರೂ ಏನೂ ವಾಸ ಮಾಡೋಕ್ಕಾಗೋದಿಲ್ಲ ಅದಕ್ಕೋಸ್ಕರವಾಗಿ ಯಾವ ಅದು ನಾವು ಊರು ಕೇರಿಯಿಂದ ಮುಂದಕ್ಕೆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತಾ ಇದ್ದೀವಲ್ಲ ಈ ಥರದ್ದು ಹೊಸಂತ ನರಸಾಪುರದ ದಂತ ಊ ದಂತ ಊರಂತೀವಿ ಅದಕ್ಕೆ ತಿಮ್ಮರಾಜನಹಳ್ಳಿ ತಿಮ್ಮರಾಜನಹಳ್ಳಿಯಲ್ಲಿ ಒಂದು ದೊಡ್ಡ ಮಟ್ಟದ ಗೋಡನನ್ನು ಅದು ನಮ್ಮ ಗೊಬ್ ರಸಗೊಬ್ಬರದ ಬರ್ತಕ್ಕಂಥದ್ದು ಬೇರೆ ಬೇರೆ ಬರ್ತಕ್ಕಂಥದ್ದು ಸಿಮೆಂಟ್ ಗೋಡನ್ಗಳು ಬರ್ತಾವೆ ಎಲ್ಲವನ್ನು ಕೂಡ ಅದು ಮಾಡೋದಕ್ಕೆ ಒಂದು ನೂರು ನೂರೈವತ್ತೆ ಇನ್ನೂರು ಎಕರೆನ ನಾನು ಕೆ ಐ ಡಿ ಪಿನವ್ರ ಹತ್ರ ಮಾತಾಡಿ ಒಂದೆರಡು ಸಭೆ ಮಾಡಿದ್ದೀನಿ ಯಾಕೆ ಇವೆಲ್ಲ ಮಾಡಬೇಕು ಅಂದರೆ ಇವತ್ತಿನ ಒಂದು ದಿನದಲ್ಲ ಈ ರೈಲ್ವೆ ಸ್ಟೇಷನ್ನು ಸೂರ್ಯಚಂದ್ರ ಇಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ಇರಲೇಬೇಕಾಯ್ತದೆ ಬೇಡ ಇರಬೇಕಾಯ್ತದೆ ಆ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ತೊಡಗಿಸ್ಕೊಳ್ಳೋಣ ಅಂತ ಹೇಳಿ ಒಳ್ಳೆ ಕೆಲಸ ಮಾಡಿದ್ದೀರಿ ರಮೇಶ್ ಅವರೇ ನಾನು ನಾಳೆ ಬೆಳಿಗ್ಗೆ ಬನ್ನಿ ನಿಮಗೊಂದು ಲೆಟ್ರ್ ಮಾಡಿ ಅಲ್ಲೇ ಮಾಡಿಸ್ಕೊಡ್ತೀರ ಮಂಜುಗೆ ಹೇಳಿ ಬಿಡಿ ಯಾರು ನಿಮ್ಮ ವೈಟ್ ರೀತಿ ಯಾರಿಗಾರು ಕೊಡಿದ್ದೀವಿ ನೀವೇ ಆಗಬೇಕು ಅಂತ ನನಗಿಲ್ಲ ಆಕ್ಟಿವಾಗಿ ಇರಬೇಕು ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಬಂದು ಕೂತ್ಕೋಬೇಕು ಇಲ್ಲಿ ಸ್ವಚ್ಛತೆ ನೋಡಬೇಕು ಬಾತ್ರೂಮ್ಗಳು ನೋಡಬೇಕು ಮೊದಲಿಗೆ ಐದು ಲಕ್ಷ ರೂಪಾಯಿ ಒಂದು ಜಿಲ್ಲಾ ರೈಲ್ವೆ ಸ್ಟೇಷನ್ಗೆ ಕೇಂದ್ರಕ್ಕೆ ಬರ್ತಾ ಇರಲ್ಲ ಆದರೆ ಮೋದಿ ಇವರು ಬಂದ ಮೇಲೆ ಎಲ್ಲವೂ ಕೂಡ ಏರ್ಪೋರ್ಟ್ಗೆ ಎಷ್ಟು ವಿಭಿನ್ನವಾಗಿ ಕೆಲಸಗಳು ನಡೀತಾ ಇದೆ ದೇಶ ಅಭಿವೃದ್ಧಿ ಅಂತ ಇದೆ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತುಮಕೂರು ಕೂಡ ಒಂದು ಮಹತ್ತರವಾದ ಹೆಜ್ಜೆಯನ್ನು ಇಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ನನ್ನ ಕರ್ತವ್ಯ ಆದ್ದರಿಂದ ಆ ಕೆಲಸವನ್ನು ನಾನು ಮಾಡ್ತಕ್ಕಂಥ ಅದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ ಒಂದು ಏನಾದ್ರೂ ನಾನು ಎದುರುಗಡೆ ಬಂದು ಹೇಳಿ ನಂಬಿಂದ ನಾವೇನು ದೇವರಲ್ಲ ನಾನು ಕೂಡ ಮನುಷ್ಯ ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ ತಿದ್ದ್ಕೊಳ್ಳೋಣ ಹಾಗಾಗಿ ಇದು ತಾವು ಒಳ್ಳೆ ಕೆಲಸ ಮಾಡಿದ್ವಿ ರಮೇಶ್ ಇದನ್ನು ಕಂಟಿನ್ಯೂ ಮಾಡಿ ಸ್ವಲ್ಪ ನಿಷ್ಠೂರವಾಗೂ ಇರಿ ಯಾವ್ಯಾವ ಕಾಲದಲ್ಲಿ ಏನೇನಾಯಿತು ಅಂತಲೂ ಮಾತಾಡಿ ನನ್ನಿಂದ ತಪ್ಪಾಗಿದ್ದು ನನಗೆ ಹೇಳಿ ತಿದ್ದುಕೊಳ್ಳೋಣ ಆದರೆ ಒಂದು ನನ್ನ ಜೀವನದಲ್ಲಿ ನಾನು ಯಾವುದೇ ಒಂದು ಸಣ್ಣದು ಕೂಡ ಅಪಚಾರ ಇಲ್ಲ ಸ್ವಾರ್ಥನೂ ಇಲ್ಲ ಏನೂ ಇಲ್ಲ ಒಂದು ಮನೆ ಬೇಡ ಅಂತ ಅದೇನೋ ಬಲವಂತ ಕಟ್ಟಿದ್ದೆ ಮಾಡಿದ್ದೆ ಆದರೆ ತಿರ್ಗಿ ಅದನ್ನೇ ಓಡಿಸಿ ಇನ್ನೊಂದು ಮೂರು ತಿಂಗಳಲ್ಲಿ ಬರ್ತೀನಿ ವಾರದಲ್ಲಿ ಒಂದು ದಿನ ಎರಡು ದಿನ ಈ ಸಾಧ್ಯವಾದ ದಿನಗಳಲ್ಲಿ ನಾನು ತುಮಕೂರಿನಲ್ಲಿ ಇರಬೇಕಾಯ್ತದೆ ಚಿ ಮಧುಗಿರಿಯಲ್ಲಿ ಇರಬೇಕಾಯ್ತದೆ ಕೊಡಗೇರೆಯಲ್ಲಿ ಇರಬೇಕಾಯ್ತದೆ ಕಿಪ್ಪುಗಳಲ್ಲಿ ಇರಬೇಕು ಇರಬೇಕು ಗುಬ್ಬಿಯಲ್ಲೂ ಇರಬೇಕಾಯ್ತದೆ ತುಮಕೂರು ಗ್ರಾಮಾಂತರದಲ್ಲಿ ಇರಬೇಕಾಯ್ತದೆ ಮತ್ತು ತುರ್ವೇಕೆರೆಯಲ್ಲಿ ಇರಬೇಕಾಯ್ತದೆ ಆ ಕೆಲಸವನ್ನು ಒಟ್ಟಾಗಿ ಸೇರಿ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಇನ್ಮೇಲೆ ನೀವು ಈ ಸ ಕಾರ್ಯಕ್ರಮನ ಇಲ್ಲೇ ಮಾಡಿ ನಾನು ಇರೋ ಕಡೆ ಇಲ್ಲೇ ಮಾಡಿ ಸ್ವಲ್ಪ ಇದೆಲ್ಲ ಮೇಲೆ ಇಷ್ಟೆಲ್ಲ ಅವ್ನು ಪ್ಲಾನ್ ಮಾಡೋಣ ನಾನು ಬರ್ತೀನಿ ಏನೆಲ್ಲ ಮಾಡಿಸಿದ್ದೀನಿ ಒಂದು ಸತ್ಯ ಯಾವುದೇ ವ್ಯವಸ್ಥೆ ವಿಶಾಲವಾದ ಮನೋಭಾವನೆಯಿಂದ ಯಾರು ಬರ್ತಾರೋ ಯಾರು ಹೋಯ್ತಾರೋ ಎಷ್ಟೇನು ಗೊತ್ತಿದೆ ನಮಗೆ ಎಷ್ಟು ಜನ ನಮ್ ನೆಂಟರು ಪಂಡರು ಆತ್ಮೇಲೆ ಇರ್ತೀರಿ ಸಾರ್ವಜನಿಕರಲ್ಲಿ ಒಂದೊಂದು ರೀತಿಯ ಇರ್ತವೆ ಒಬ್ಬೊಬ್ಬ ಒಂದೊಂದು